ನಾನೀಗ ನಿಮಗೆ ಕಾರ್ ತೋರಿಸ್ಬಿಟ್ರೆ ನೀವು ಪಕ್ಕ ನನಗೆ ಬೈತೀರ, ಏನು ಗಾಡಿ ಹಿಂಗೆ ಮಾಡಿದ್ಯಲ್ಲ ಅಂತ. ಗಾಡಿ ತಗೊಂಡು ಆಗಿರೋದು 2 ದಿನ. ಯಾರೆಲ್ಲ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರಿಗೆ ಗೊತ್ತಿರುತ್ತೆ. ಇದೆಲ್ಲ ಗಸಗಸೆ ಮರ ಹತ್ರ ನಿಲ್ಸಿದೆಲ್ಲ ಅದಕ್ಕಾಗಿರೋದು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಆಗುಂಟು ಅಂತ ನೋಡಿ. ಎಕ್ಸಾಕ್ಟ್ಲಿ ಇಲ್ಲಿ ಬರುತ್ತೆ ಈ ಪಾರ್ಟಲ್ಲಿ. ಹೆಂಗೆ ಇದು ಹಾಕಿಸ್ಬೇಕಾ ಬೇಡವಾ, ಚೆನ್ನಾಗಿರುತ್ತಾ ಇಲ್ವೋ ಒಂದು ಕಮೆಂಟ್ ಮಾಡಿ ಆಯ್ತಾ. ಇವತ್ತಿಂದ ಕಂಪ್ಲೀಟ್ ಜಿಮ್ ವಿಡಿಯೋ ಬರುತ್ತೆ. ಯಾರೂ ಇಲ್ಲ ಜಿಮ್ಮಲ್ಲಿ, it's just me.
ಬಳಿರ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಎಲ್ಲರಿಗೂ ನಮಸ್ಕಾರ ಗಾಯ್ಸ್, ಹೇಗಿದ್ದೀರಾ? I hope you guys are doing good. Welcome back to the vlog. Obviously thumbnail ನೋಡ್ಬಿಟ್ಟು ಎಲ್ಲರಿಗೂ ಗೊತ್ತಾಗಿರ್ಬೋದು ಇವತ್ತಿನ ವ್ಲಾಗ್ ಏನು ಅಂತ. ಮೈನ್ ಥಿಂಗ್ carwash ಮಾಡಿಸೋದು. ನಾನೀಗ ನಿಮಗೆ ಕಾರ್ ತೋರಿಸ್ಬಿಟ್ರೆ ನೀವು ಪಕ್ಕ ನನಗೆ ಬೈತೀರ, ಏನು ಗಾಡಿ ಹಿಂಗೆ ಮಾಡಿದ್ಯಲ್ಲ ಅಂತ. ಗಾಡಿ ತಗೊಂಡು ಆಗಿರೋದು 2 ದಿನ, ಬಟ್ ಗಾಡಿ ಕಂಡೀಷನು ಕೇಳಲೇಬೇಡಿ. ಫಸ್ಟ್ ಆಫ್ ಆಲ್ ಮೈಸೂರಲ್ಲಿ ಮಳೆ ಆಯಿತು ಆ ದಿನ. ಅದಾದ್ಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋದೆ, ಆ ರೋಡಲ್ಲಂತೂ ಫುಲ್ ಗುಂಡಿಗಳು, ಅದೂ ಬೇರೆ ವಿಷಯ. ಅದಾದ್ಮೇಲೆ ಇಲ್ಲಿಗೆ ಬಂದೆ, ನಮ್ಮೂರಲ್ಲಿ ಮಳೆನೇ. ನಮ್ಮೂರಲ್ಲಿ ಯಾವಾಗ ಮಳೆ ಯಾವಾಗ ಬಿಸಿಲು ಗೊತ್ತೇ ಆಗಲ್ಲ, ಅದು ಬಿಡಿ. ಮತ್ತೆ ನಮ್ಮ ಮನೆ ಮುಂದೆ ಗಸಗಸೆದು ಮರ ಉಂಟು, ಅದ್ರ ಕೆಳಗೆ ನಿಲ್ಸಿದೆ ನಾನು. ಗಾಡಿಗೆ ಇನ್ನೂ ಕವರ್ ಸಿಕ್ಕಿಲ್ಲ, ಅದು ಮೇನ್ ಫಾಲ್ಟ್ ಅದು ನಮ್ದು. ಗಾಡಿ ಕವರ್ ಸಿಕ್ಕಿಲ್ಲ, ಆರ್ಡರ್ ಮಾಡಿದೆ, ಬಟ್ ಅದು ಮಡಿಕೇರಿಗೆ ಬರೋದಂತ ಹೇಳಿದ್ದಾರೆ. ಸೊ ಇವತ್ತು ಗಾಡಿ ವಾಶ್ ಮಾಡಿಸಿ, ಇವತ್ತು ಜಿಮ್ ಸ್ವಲ್ಪ ಜಿಮ್ ಕ್ಲಿಪ್ಸ್ ಕೂಡ ಹಾಕ್ತೀನಿ. ಸೊ ಗಾಡಿ ಕಂಡೀಷನ್ ತೋರಿಸ್ತೀನಿ ಫಸ್ಟ್, ಜಡ್ಜ್ ಅಂತೂ ಮಾಡಬೇಡಿ, ಗಾಡಿ ತೋರಿಸ್ತೀನಿ, ಬನ್ನಿ ನೋಡೋಣ. ಅಂಡ್ then ಇದು ಯಾರೆಲ್ಲ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರಿಗೆ ಗೊತ್ತಿರುತ್ತೆ, ಇದು ನನ್ನ ಹಳೆ ಗಾಡಿಯಲ್ಲೂ ಇತ್ತು, ಗಲ್ಫಲ್ಲಿರುವಾಗ ಗಾಡಿಯಲ್ಲಿ ಬ್ಯಾಟ್ಮ್ಯಾನ್. ಸೊ ಆಬ್ವಿಯಸ್ಲಿ ನಾನು ನನ್ನ ಗಾಡಿಯಲ್ಲೂ ಈ ಗಾಡಿಯಲ್ಲೂ ಹಾಕ್ತೀನಿ, ಅದೆಲ್ಲ ಹಾಕೋದು ನೋಡೋಣ. ಅಂಡ್ then ಅದ್ರ ಜೊತೆಗೆ ಕೆಲವೊಮ್ಮೆ ಕಾರಲ್ಲಿ ರೆಕಾರ್ಡ್ ಮಾಡಬೇಕಾಗುತ್ತೆ ಅಲ್ಲ, ಸೊ ಅದಕ್ಕೆ ಆಲ್ರೆಡಿ DJIದು ಮೌಂಟ್ ಉಂಟು ನನ್ನ ಹತ್ರ. ಇದೇ DJI Mount ಕಾರಿಗೆ ಹಾಕೋದು. ಸೊ ಇದನ್ನ ಮೌಂಟ್ ಮಾಡಬೇಕು, ಎಕ್ಸಾಕ್ಟ್ಲಿ ಎಲ್ಲಿ ಅಂತ ನೋಡ್ತಾ ಇದ್ದೀನಿ. ಸೊ ಗೈಸ್, ಗಾಡಿ ತೋರಿಸ್ತೀನಿ ನೋಡಿ. ಇದೆಲ್ಲ ಗಸಗಸೆ ಮರ ಹತ್ರ ನಿಲ್ಸಿದೆಲ್ಲ ಅದಕ್ಕಾಗಿರೋದು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಆಗುಂಟು ಅಂತ. ಗಸಗಸೆ ಎಲ್ಲ ಬಿದ್ದು ಅಂಡ್ then ಮಳೆ ಬಂತು, ಅದಕ್ಕೆ ಕಂಪ್ಲೀಟ್ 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 ಹೊಸ ಗಾಡಿ, ನಂಬರ್ ಪ್ಲೇಟ್ ಕೂಡ ಆಗಿಲ್ಲ. ಆಕ್ಚುಲಿ ನಂಬರ್ ಆಲ್ರೆಡಿ ಬಂದುಂಟು, ಇದೇ ನನ್ನ ಗಾಡಿ ನಂಬರ್ K12MC6095. But ಇನ್ನೂ ನಂಬರ್ ಪ್ಲೇಟ್ ಬರೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿದ್ದಾರೆ, ಒಂದು 2 ಡೇಸ್ ಏನು. ಸೊ ಆಲ್ರೆಡಿ ಆಯಿತು, 2 ಡೇಸ್ ಗಾಡಿಗೆ ತಗೊಂಡಾಯಿತು. ಮೇ ಬಿ ನಾಳೆ ನಾಡಿದಂಗೆ ಬರ್ಬೋದು. ಇಲ್ಲಿ ನೋಡಿ, ಕಂಪ್ಲೀಟ್ ಡಸ್ಟ್ ಆಗುಂಟು, ಕಂಪ್ಲೀಟ್ ಕಂಪ್ಲೀಟ್. ಹಿಂದೆ ಸ್ಟಿಲ್ ಓಕೆ ಆಯಿತಾ, ಬಟ್ ಕವರ್ ಇಲ್ಲ ಅಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಇಷ್ಟೆಲ್ಲ ಆಗಿರೋದು. ಮೇಯ್ನ್ ಬಾನೆಟ್ ನೋಡಿ ಇಲ್ಲಿ. ಸೊ ಈಗ ಇಲ್ಲಿಂದ ಫಸ್ಟ್ ಡೈರೆಕ್ಟಾಗಿ ಕಾರ್ನ ತಗೊಂಡು ಸರ್ವಿಸ್ ಸ್ಟೇಷನಿಗೆ ಹೋಗೋಣ, ಇನ್ನು ಅಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ನಮ್ಮೂರಲ್ಲಿ ಗಾಡಿ ವಾಶ್ ಮಾಡಿಸಿದ್ರೆ ಮೇನ್ ಪ್ರಾಬ್ಲಮ್ ಏನು ಅಂದರೆ, ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನೆನ್ನೆನೂ ರಾತ್ರಿ ಒಳ್ಳೆ ಮಳೆ ಇತ್ತು ಇಲ್ಲಿ, ಅದಕ್ಕೋಸ್ಕರ ನೆನ್ನೆನೂ ರಾತ್ರಿ ಒಳ್ಳೆ ಮಳೆ ಇತ್ತು ಇಲ್ಲಿ. ಬಟ್ ಆಬ್ವಿಯಸ್ಲಿ ಗಾಡಿ ಅಂತೂ ವಾಶ್ ಮಾಡಿಸ್ಲೇಬೇಕು, ಯಾಕಂದರೆ ತುಂಬಾ ತುಂಬಾ ಡಸ್ಟ್ ಆಗ್ಬಿಟ್ಟುಂಟು. ಫಸ್ಟ್ ಡೈರೆಕ್ಟ್ carwash ಮಾಡಿಸ್ಕೊಂಡು ಅಲ್ಲಿಂದ ಜಿಮ್ಮಿಗೆ ಹೋಗಿ ಕವರ್ I think ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತೀನಿ, ಅದೇ ಬೆಸ್ಟ್ ಅನ್ಕೋತೀನಿ ನಾನು. ಸೊ ಬನ್ನಿ carwash ಮಾಡ್ಸೋಕೆ ಹೋಗೋಣ.
ನಮಸ್ಕಾರ.
ಫುಲ್ ವಾಶಾ?
ಹಾಂ, ಫುಲ್ ವಾಶು. ಬಟ್ ಅದೇ ಒಳಗೆ ಈ ಪಾರ್ಟಲ್ಲಿ ಮಾಡಿದ್ರೆ ಸಾಕು ಅಂತ ನಾನೇನು ಇದೇನೋ ಹಾಕ್ಸಿಲ್ಲ ಕವರ್ ಏನು. ನೀರೇನಾದ್ರು ಬಿದ್ದರೆ ಮತ್ತೆ ಇದು ಹೋಗಲ್ವಲ್ಲ.
ಅದಕ್ಕೆ ಅದೇನು ನೀರೇನಾಗಲ್ಲ.
ಹಾಂ, ಸೀಟಿಗೆಲ್ಲ ನೀರು ಹಾರಿದ್ರೆ ಆಗಲ್ಲ. ಗೈಸ್, ಜಸ್ಟ್ ಈಗ ಬಂದು ತಲುಪಿದೆ ಕಾರ್ ವಾಶಿಗೆ. ಫುಲ್ ಮಣ್ಣಾಗುಂಟು, ಕೇಳಲೇಬೇಡಿ. ಈವನ್ ಟಯರಲ್ಲೂ ಕೂಡ ಕಂಪ್ಲೀಟ್ ಆಗಿ. ಬಾನೆಟ್ ಅಂತೂ ನನಗೆ ಗೊತ್ತಿಲ್ಲಪ್ಪ, ಇದು ನನ್ನ ಗಾಡಿ ಅಲ್ಲ, ಅಂದರೆ ನಂದೇ ಗಾಡಿ ಬಟ್ ಯಾ ಆಲ್ರೆಡಿ ಅಲ್ಲೂ ಒಳಗೊಂದು ಫ್ರಾಂಕ್ಸ್ ಉಂಟು ಸೇಮ್ ಸಿಮಿಲರ್. ಓ, ಇಲ್ಲೇ ವಾಶ್ ಮಾಡೋದು. ನಾನು ಹುಡುಕ್ತಾ ಇದ್ದೆ ಎಲ್ಲಿ ವಾಶ್ ಮಾಡ್ತಾರೆ ಅಂತ. ಇಲ್ಲಿ ನೋಡಿ ಬಾನೆಟು. ನನ್ ಗೈಸ್ ಅವತ್ತು ಹಾರ ಹಾಕಿದೆಲ್ಲ ಗಾಡಿ ತಗೊಳ್ಳುವಾಗ, ನಾನು ಆ ಹಾರ ಇನ್ನೂ ಬಿಚ್ಚೈತಿಲ್ಲ ಆಯ್ತಾ. ಅಂದರೆ ಟೌನಿಗೆಲ್ಲ ತಗೊಂಡು ಹೋಗ್ಬೇಕಂತ ಇದ್ದೆ, ಬಟ್ ದನ ಬಂದ್ಬಿಟ್ಟು ಅದು ತಿಂದ್ಬಿಡ್ತು. ಇಲ್ಲಿ ನೋಡಿ, ಇಲ್ಲಿ ಬಾಡಿ ಎಲ್ಲ ನೆಕ್ಬಿಟ್ಟುಂಟು ಹಾರ ಹಾಕಿದ್ನ. ಅದು ಹಾರ ಬೇರೆ ನನ್ನ ಫ್ರೆಂಡ್ ಹತ್ರ ಹೇಳ್ಬಿಟ್ಟು, ಅವ್ನು ಬೆಂಗಳೂರಿಂದ ಬಂದವನು ಮೈಸೂರಿಂದ ಬಂದ್ಬಿಟ್ಟು ತರಿಸಿರೋದು. ನಾನು ಅದೇ ಆ ಹಾರ ಹಾಕ್ಬಿಟ್ಟು ನಮ್ಮ ಕುಶಾಲನಗರದಲ್ಲಿ ಹೋಗ್ಬೇಕು ಅಂತ ಇದ್ದೆ, ಬಟ್ ಬಂದು ತಲುಪಿದ್ದು 2 ಗಂಟೆ ಆಯಿತು. ಬೆಳಿಗ್ಗೆ ಎದ್ದು ನೋಡುವಾಗ ಹಾರನೂ ಇಲ್ಲ, ಏನೂ ಇತ್ತಿಲ್ಲ. ಅಮ್ಮ ಹೇಳ್ತಾ ಇದ್ರು ದನ ತಿಂತಾ ಇತ್ತು ಅಂತ. ಸೊ ಕಂಪ್ಲೀಟಾಗಿ ಬಾಡಿನ ಎಲ್ಲ ನೆಕ್ಬಿಟ್ಟಿತ್ತು ಅದೇ ದಿನ. ಇಲ್ಲಿ ನೋಡಿ ಒಳಗೆಲ್ಲ ಮಣ್ಣು. ಅದೇ ಅವತ್ತು ಮೈಸೂರಿಂದ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂದೆಲ್ಲ, ಅಲ್ಲಂತೂ ಫುಲ್ಲು ಕೆಸರೆಲ್ಲ. ನಂದು ರೆಕಾರ್ಡಿಂಗ್ದೆಲ್ಲ ಐಟಮ್ ಈ ಬ್ಯಾಗಲ್ಲಿ ಇರುತ್ತೆ. ಸೊ ಗೈಸ್, ನನ್ನ ಗಾಡಿಯಲ್ಲಿ ಎಕ್ಸಾಕ್ಟ್ಲಿ ನಾನು ಸ್ಕರ್ಟ್ಸ್ ಇರುತ್ತಲ್ಲ ಅದು ಮಾತ್ರ ಎಕ್ಸ್ಟ್ರಾ ಹಾಕ್ಸಿರೋದು. ಕೆಳಗೆ ಅಂದರೆ ಫ್ರಂಟಲ್ಲಿ ಆ ರೆಡ್ ಕಲರ್ ಲೈನ್ ಕಾಣಿಸ್ತುಂಟು ಗೊತ್ತಾ, ಈ ರೆಡ್ ಕಲರ್ ಲೈನು ಅದೊಂದು ಎಕ್ಸ್ಟ್ರಾ. ನನ್ನ ಸೈಡಲ್ಲಿ ಅಲ್ಲಿ ಕಾಣಿಸ್ತುಂಟಲ್ಲ ಅದು ಒಂದು ಲೈನು. ಆ್ಯಂಡ್ then back ಸೈಡಲ್ಲಿ ಇದು ಇದು ಈ ಒಂದು ಪಾರ್ಟು. ಸೊ ಅದೆಲ್ಲ ಎಕ್ಸ್ಟ್ರಾ ಹಾಕ್ಸಿರೋದು. ಅದಕ್ಕೆ ಆ 3 ಪಾರ್ಟಿಗೆ ಎಷ್ಟು 8,000 ಏನೋ ಆಯಿತು ಆ 4 ಪಾರ್ಟಿಗೆ. ಅದು ಇಲ್ಲೊಂದು ಬೇರೆ ಫ್ರಾಂಕ್ಸ್ ಉಂಟು, ಅದರಲ್ಲಿ ಸ್ವಲ್ಪ ಜಾಸ್ತಿ ಆಕ್ಸೆಸರೀಸ್ ಹಾಕಿದ್ದಾರೆ. ನಾನು ಅದೆಲ್ಲ ಹಾಕ್ಸಿಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ತಿಳ್ಕೊಂಡೆ. ನನಗೆ ಮಿನಿಮಲ್ ಏನುಂಟು ಅಷ್ಟೇ ಮಾಡಿಸೋಣ ಅಂತ ನಾನು ಯೋಚನೆ ಮಾಡಿದ್ದೆ. ಸೊ ಇಲ್ಲೊಂದು ಫ್ರಾಂಕ್ಸ್ ಉಂಟು ನೋಡಿ, ಇದರಲ್ಲಿ ಇದು ಬರುತ್ತೆ, ಇದನ್ನು ಹಾಕ್ಸ್ಬೋದು. ಇದು ನಾನು ಆಲ್ರೆಡಿ ಕೆಳಗೆ ಹಾಕ್ಸಿದ್ದೀನಿ, ಇದೂ ಎಕ್ಸ್ಟ್ರಾ. ಈ ಪಾರ್ಟ್ ಉಂಟಲ್ಲ ಇದು ಎಕ್ಸ್ಟ್ರಾ, ಆಮೇಲೆ ಇದು ಎಕ್ಸ್ಟ್ರಾ. ಇಲ್ಲಿ ಮುಂದೆ ನೋಡಿ ಇದು ಎಕ್ಸ್ಟ್ರಾ. ನಾನಿಲ್ಲಿ ಇದು ಮಾತ್ರ ನಾನು ಹಾಕ್ಸಿರೋದು ಕೆಳಗೆ ಸೈಡಲ್ಲಿ. ಇವರು ಕಂಪ್ಲೀಟ್ ಹಾಕ್ಸಿದ್ದಾರೆ, ಇದು ಎಕ್ಸ್ಟ್ರಾನೇ, ಇದು ಎಕ್ಸ್ಟ್ರಾನೇ. ಇವರು I think complete accessories ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ, ಏನು ಬಾಕಿ ಇಲ್ಲ ಈ ಗಾಡಿಗೆ. ಇವನ್ ಇದೂ ಹಾಕ್ಸಿದ್ದಾರೆ. ನನಗಿದು ಇಷ್ಟ ಇಲ್ಲ ಆ್ಯಕ್ಚುಲಿ ಹಾಕ್ಸೋಕ್ಕೆ, ಅದಕ್ಕೆ ನಾನು ಹಾಕ್ಸಿಲ್ಲ ಅದು. ಸೊ ಕಂಪ್ಲೀಟ್ ಓ ಇದನ್ನು ನೋಡಿ ಚೇಂಜ್ ಮಾಡಿದ್ದಾರೆ ಇದನ್ನ ನಾನು.
ಇವರು ಮೆಜಾರಿಟಿ ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ, ಹ್ಯಾಂಡಲ್ಸು ಚೇಂಜ್ ಮಾಡಿಸಿದ್ದಾರೆ. ಸೊ ಇದು ಒಂದು ಕಂಪ್ಲೀಟ್ ಆಕ್ಸೆಸರೀಸ್ ಲೋಡೆಡ್ ಫ್ರಾಂಕ್ಸ್ ಅಂತ ಹೇಳ್ಬೋದು. ಎಲ್ಲ ಎಲ್ಲ ಉಂಟು ಇದರಲ್ಲಿ, ಎಲ್ಲ ಉಂಟು. ನಾನು ಇಷ್ಟೆಲ್ಲ ಮಾಡ್ಸೋಕೆ ಹೋಗಿಲ್ಲ, ನನಗೆ ಮಿನಿಮಲ್ ಇದ್ರೆ ಸಾಕು ಅಂತ ನಾನು ಹೇಳ್ಬಿಟ್ಟು. I think ಒಳಗೆ ಸೇಮಾ? ಓ, ಇದು ಆಟೋಮೆಟಿಕ್ ಗಾಡಿ, ಕ್ರೇಜಿ. ಓಕೆ, ಸೊ ಇದು ಆಟೋಮೆಟಿಕ್ ಗಾಡಿ. ಸೀಟು ಚೇಂಜ್ ಮಾಡಿಸಿದ್ದಾರೆ ಇವರು. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಚೇಂಜ್ ಉಂಟು ಅವ್ರದ್ದು, ಚೆನ್ನಾಗುಂಟು. ನಾನು ಮುಂಚೆ ಆಟೋಮೆಟಿಕ್ ತಗೊಳ್ಳೋಣ ಅಂತ ಯೋಚನೆ ಮಾಡಿದೆ, ಬಟ್ ನಮ್ಮ ಕಡೆ ಎಲ್ಲ ಅದು ಇಲ್ಲ, ಆಗಲ್ಲ. ಗಲ್ಫಲ್ಲೆಲ್ಲ ಓಕೆ, ಬಟ್ ಇಲ್ಲಿ ಗೇರ್ ಗಾಡಿ ಇದ್ರೆ ಚಂದ ಹೇಳಿ. ಇದು ನಾನು ನನ್ನ ಗಾಡಿಗೆ ಹಾಕಿಸ್ಬೇಕಾ? ಈ ಒಂದು ಪಾರ್ಟು ಅಂದರೆ ಎಕ್ಸಾಕ್ಟ್ಲಿ ಟೈರ್ದು ಮೇಲೆ ಬರುತ್ತೆ. ಇದು ಬೇರೆಯವ್ರ ಗಾಡಿ, ಬಟ್ ಈ ಒಂದು ಪಾರ್ಟ್ ಉಂಟಲ್ಲ, ಇದು ನಾನು ಹಾಕಿಸ್ಬೇಕಾ ಅಂತ ಕೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಬರುತ್ತೆ. ನನ್ನ ಗಾಡಿಯಲ್ಲಿ ಅದಿಲ್ಲ, ಬನ್ನಿ ತೋರಿಸ್ತೀನಿ ನೋಡಿ. ಎಕ್ಸಾಕ್ಟ್ಲಿ ಇಲ್ಲಿ ಬರುತ್ತೆ ಈ ಪಾರ್ಟಲ್ಲಿ. ಹಿಂಗೆ ಇದು ಹಾಕಿಸ್ಬೇಕಾ ಬೇಡವಾ, ಚೆನ್ನಾಗಿರುತ್ತಾ ಇಲ್ವೋ ಒಂದು ಕಮೆಂಟ್ ಮಾಡಿ ಆಯಿತಾ. ನನ್ನ ಲಕ್ ಚೆನ್ನಾಗಿತ್ತು ಆ್ಯಕ್ಚುಲಿ, ಬಂದಾಗ ಯಾರೂ ಇತ್ತಿಲ್ಲ, ಅದಕ್ಕೆ ನನ್ನ ಗಾಡಿನೇ ಹತ್ತಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಡೈರೆಕ್ಟಾಗಿ. ಇಲ್ಲ ಅಂದರೆ ನಾನು ಕಾಯಬೇಕಿತ್ತು, ಮತ್ತು ಜಿಮ್ಮಿಗೂ ಲೇಟ್ ಆಯ್ತಿತ್ತು ನನಗೆ. ಸೊ ಇನ್ನೂ carwash ಮಾಡೋದೆ. ಎಸ್ ನೋಡಿ, ಇದು ಮೈಸೂರ್ದೆಲ್ಲ, ಎಲ್ಲ ಮೈಸೂರ್ದು. ಮೈಸೂರಲ್ಲೇ ಹುಚ್ಚು ಮಳೆ ಬರ್ತಾ ಇದ್ದಿದ್ದು, ತೆಕೊಂಡಿರೋದಿರಾಲಿ. ನಮ್ಮಮ್ಮ ಫೋನ್ ಮಾಡ್ತಾ ಇದ್ದಾರೆ. ಇವತ್ತಿಗೆ ಗಾಡಿ ತಗೊಂಡು 4ನೇ ದಿನ. ಆಲ್ರೆಡಿ ಸರ್ವಿಸ್ ಸ್ಟೇಷನ್ ಬಂದು ನಿಂತಿದ್ದೀನಿ ನಾನು. ಗೈಸ್, ವಾಶ್ ಎಲ್ಲ ಮಾಡಾಯಿತು, ಈಗ ಡ್ರೈ ಮಾಡೋಕ್ಕೆ. ಆ್ಯಂಡ್ ಒನ್ ಮೇನ್ ಥಿಂಗ್, ನನಗೆ ಕೇಳಿರೋ ಕ್ವೆಶನ್ಸಲ್ಲಿ ಯಾಕೆ ವೈಟ್ ಕಲರ್ ಯಾಕೆ ಸುಜುಕಿ ಅಂತ. ಸೊ ಬೇಸಿಕಲಿ ನಮ್ಮ ಫ್ಯಾಮಿಲಿ, ಇಂಡಿಯಾದಲ್ಲಿ ನನ್ನ ಫ್ಯಾಮಿಲಿಯ ಫಸ್ಟ್ ಗಾಡಿ. ನನ್ನ ಆಬ್ವಿಯಸ್ಲಿ ನಿಮಗೆ ಗೊತ್ತು ಇಂಡಿಯನ್ ಫ್ಯಾಮಿಲೀಸಿಗೆ ಸುಜುಕಿ ಅನ್ನೋ ಒಂದು ಬ್ರ್ಯಾಂಡಲ್ಲಿ ಎಷ್ಟು ಭರವಸೆ ಉಂಟು ಅಂತ. ಯಾಕಂದರೆ it's there for decades ಅಲ್ವಾ. ಆ್ಯಂಡ್ then white ಕಲರೇ ಯಾಕೆ ಅಂದರೆ ನಮ್ಮ ತಂದೆ ಹೇಳಿದ್ರು ಫಸ್ಟ್ ಗಾಡಿ ವೈಟ್ ಕಲರೇ ಇರಲಿ ಅಂತ, ಅದಕ್ಕೆ ವೈಟ್ ಕಲರೇ ತಗೊಂಡು. ಸುಜುಕಿನೇ ಯಾಕೆ ಅಂದರೆ ನಮ್ಮ ತಂದೆ ಹೇಳಿದ್ರು ಸುಜುಕಿನೇ ಇರಲಿ, ಅದೇ ತಗೊಳ್ಳೋಣ ಅಂತ. ಸೊ ಫಸ್ಟ್ ಗಾಡಿ ಫ್ಯಾಮಿಲಿ ಗಾಡಿ ಬೇರೆ, ಅದಕ್ಕೆ ನಾನು ಅವ್ರು ಏನೆಲ್ಲ ಹೇಳಿದ್ರು ಅದ್ರ ಜೊತೆ ಅಗ್ರಿ ಮಾಡಿದೆ. ಇಲ್ಲಾಂದರೆ ನನಗೆ ಬ್ಲ್ಯಾಕ್ ಕಲರ್ ಇಷ್ಟ, ಇಲ್ಲಾಂದರೆ ಥಾರ್ ತಗೊಳಕ್ಕಿದ್ದಿದ್ದು. ಸೊ ಅಷ್ಟೇ ಸಿಮಿಲರ್ ಆಗುತ್ತೆ. ಇದಕ್ಕೊಂದೇನು 10 ಹತ್ತತ್ರ ಆಯಿತು. ಥಾರ್ ಆದರೆ ಒಂದು 13 ಆಯ್ತಾಯಿತು. ಬ್ಲ್ಯಾಕ್ ಕಲರ್ ಥಾರ್ ಮೇಲೆ ಮನಸ್ಸಿತ್ತು, but obviously one time for the family and one time for the parents ಅಂತ ಹೇಳ್ಬಿಟ್ಟು I took this car. Just ಈಗ ವಾಷಿಂಗ್ ಎಲ್ಲ ಮುಗೀತು. ಸೊ ನೀವು ನೋಡ್ಬೋದು ಒಳಗಿಂದನೂ ಚೆನ್ನಾಗಿ ಕಾಣಿಸ್ತುಂಟು. ವಾಷಿಂಗ್ ಮಾಡಾದ್ಮೇಲೆ ಏನೋ ಒಂದು ಸಂತೋಷ ಅಲ್ಲ ಗಾಡಿದು. ನಮ್ಮ ಕಡೆ ಫುಲ್ ವಾಶಿಗೆ 450 ತಗೋತಾರೆ, ನಿಮ್ಮ ಕಡೆ ಎಷ್ಟು ತಗೋತಾರೆ ಅಂತ ಹೇಳಿ. ಗಾಡಿ ಒಂದ್ಸಲ ತೋರಿಸ್ಬಿಡ್ತೀನಿ. ಈಗ ನೋಡಿ, ಆಗಲೇ ಎಲ್ಲ ಬಾನೆಟ್ ಎಲ್ಲ ನೋಡೋಕ್ಕಾಯ್ತಿದ್ದಿಲ್ಲ ನನಗೆ. ಇದು ಬಟ್ಟೆ ಡ್ರೈ ವಾಶಿಗೆ. ನಾವು ಮೆಜಾರಿಟಿ ಐರನಿಂಗ್ ಎಲ್ಲ ಮಾಡೋಕ್ಕಿದ್ರೆ ಹೊರಗೇನೆ ಕೊಟ್ಬಿಡ್ತೀವಿ. ಸೊ ಮನೇಲಿ ಅಷ್ಟು ಮಾಡಲ್ಲ ನಾವು. ಸೊ ಎಲ್ಲ ಓಕೆ. ಇನ್ನು ಗಾಡಿಗೆ ಫಸ್ಟ್ ಕವರ್ ತಗೋಬೇಕು, ಅದಾದಮೇಲೆ ಸ್ವಲ್ಪ ಐಟಮ್ಸ್ ಎಲ್ಲ ಹಾಕಿಸ್ಬೇಕು ಗಾಡಿಗೆ. ಚಾರ್ಜಿಂಗ್ ಕೇಬಲ್ ಆಗಿರ್ಬೋದು, ಇನ್ನು ಬೇರೆ ಏನೇನು ಬರುತ್ತೆ ಅಂತ ನೋಡಬೇಕು. ಇದೆಲ್ಲ ಕವರ್ ಎಲ್ಲ ತೆಗಿಬೇಕು. ಇನ್ನು ಗುಡ್ ಆಫ್ಟರ್ನೂನ್ ಅಂತೆಲ್ಲ ಹೇಳ್ತಾರೆ, ಕಾರ್ ಪ್ಲೇ ಎಲ್ಲ ಉಂಟು. ಸೊ ಯಾ, ನಾನು ನನ್ನ ಗಾಡಿದು ನಂಬರ್ ಬರುತ್ತಲ್ಲ, ಆಗ ನಂಬರ್ ಪ್ಲೇಟಲ್ಲಿ ಕಾರ್ಪೊರೇಟ್ ಕನ್ನಡಿಗ ಅಂತ ಬರ್ಸೋಣ, ಚಿಕ್ಕದಾಗಿ ಕೆಳಗೆ ಬರ್ಸೋಣ ಅಂತ ಇದ್ದೀನಿ. ಆ್ಯಂಡ್ then ಮುಂದೆ ಈ ವಿಂಡೋ ಪಾರ್ಟಲ್ಲಿ ಕಾರ್ಪೊರೇಟ್ ಕನ್ನಡಿಗ ಅಂತ ಬರ್ಸೋಣ ಅಂತಲೂ ಇದ್ದೀನಿ. ಇಲ್ಲಾಂದರೆ CK ಅಥವಾ ಏನು ಬರ್ಸ್ಬೇಕಂತ ನನಗೆ ಹೇಳಿ. ಆ್ಯಂಡ್ then ಒಂದು ಕರ್ನಾಟಕದ ಚಿಕ್ಕ ಫ್ಲ್ಯಾಗ್ ಹಾಕಿಸ್ತೀನಿ. ಇದನ್ನ ನಾನು ಸ್ಟಿಕ್ ಮಾಡಬೇಕು ನಮ್ಮ ಬ್ಯಾಟ್ಮ್ಯಾನ್ನ. ಸೊ ಈಗ ಡೈರೆಕ್ಟು ಜಿಮ್ಮಿಗೆ ಹೋಗೋಣ. ಯೋ ಗಾಯ್ಸ್, ತುಂಬ ದಿನ ಆದಮೇಲೆ ಜಿಮ್ಮಿಗೆ ನಾನು ಕರ್ಕೊಂಡು ಬಂದಿದ್ದೀನಿ ನಿಮ್ಮನ್ನ. ಬಟ್ ನಾನು ವರ್ಕೌಟ್ ಮಾಡ್ತಾ ಇದ್ದೆ, ರೆಕಾರ್ಡ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾ ಇತ್ತಿಲ್ಲ. ರೆಕಾರ್ಡ್ ಮಾಡಿದ್ರೂ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇತ್ತಿಲ್ಲ. ಯಾಕಂದರೆ ಗಾಡಿ ಎಲ್ಲ ನಾನು ಪರ್ಚೇಸ್ ಮಾಡಿದಲ್ವ, ಅದಕ್ಕೆ ಸ್ವಲ್ಪ ಆಚೆ ಈಚೆ ಮಿಸ್ ಆಯಿತು. ಬಟ್ ಜಿಮ್ ವ್ಲಾಗ್ಸ್ ಅಂತೂ ಬರ್ತಾ ಇರುತ್ತೆ. ನನ್ನ ಫ್ರೆಂಡ್ಸ್ ಯಾರೆಲ್ಲ ನನ್ನ ಕ್ಲೋಸ್ ಸಪೋರ್ಟರ್ಸ್ ಜಿಮ್ ವೀಡಿಯೋಸಿಗೆ ತುಂಬ ಕೇಳ್ತಾ ಇದ್ರಿ. ಇವತ್ತಿಂದ ಕಂಪ್ಲೀಟ್ ಜಿಮ್ ವೀಡಿಯೋ ಬರುತ್ತೆ. ಯಾರೂ ಇಲ್ಲ ಜಿಮ್ಮಲ್ಲಿ, it's just me. Correct ಟೈಮಿಗೆ ಬಂದಿದ್ದೀನಿ. ಗೈಸ್, ಟೀ ಶರ್ಟ್ ಹೇಗುಂಟಂತ ಹೇಳಿ. ಸೊ ಇದು ನಾನು ಗಲ್ಫಲ್ಲಿ ಹಾಕ್ತಿದ್ದ ಟೀ ಶರ್ಟ್. ಸೊ ಇದು ಒಂದು ಒಳ್ಳೆ ಮೀನಿಂಗ್ ಉಂಟು ಆ್ಯಕ್ಚುಲಿ ಇದರಲ್ಲಿ. ಪ್ರಿಸಿಸ್ಟ್ ಸಕ್ಸೀಡ್ ಅಂತ ಒಳ್ಳೆ ಮೀನಿಂಗ್ ಉಂಟು. ಸರ್ಚ್ ಮಾಡಿ ನೋಡಿ ಪ್ರಿಸಿಸ್ಟ್ ಸಕ್ಸೀಡ್ ಅಂದರೆ ಏನು ಅಂತ. ಸೊ ಒಂದು ವಾರಿಯರ್ದು ಇದುಂಟು ಬ್ಯಾಕಲ್ಲಿ.
ಸೊ ಇವತ್ತು will do chest and then tricep. ಬನ್ನಿ ಬನ್ನಿ, ಶುರು ಹಚ್ಕೊಳ್ಳೋಣ.
I feel like I'm losing my mind. Is everybody in the world blind? Please, Lord, give me a sign, a sign. I feel like I'm losing my mind. Is everybody in the world blind? Please, Lord, give me a sign, a sign.
I wanna be the greatest. Everybody on the fake shit. I look around and feel like everybody is the fakest. I make this.
Guys, ತುಂಬ ಟೈಮ್ ಆದಮೇಲೆ 35 ಕಿಲೋಸ್ದು ಚೆಸ್ಟ್ ಪ್ರೆಸ್ ಹೊಡೆಯೋಣ ಅಂತ ಇದ್ದೀನಿ. Incline chest press. Last time ನಾನು ಜಿಮ್ಮಿಗೆ ಹೋಯ್ತಿರುವಾಗ ಹೊಡೆದಿದ್ದೆ. ಟೋಟಲ್ 35 ಕಿಲೋಸ್, ಒಂದು ಡಂಬಲ್ 17.5 kgದು. ನೋಡೋಣ, ತುಂಬ ಟೈಮ್ ಆಯಿತು. ಆ್ಯಂಡ್ ಒಂದು ತಿಂಗಳಾಯಿತು ವರ್ಕೌಟ್ ಸ್ಟಾರ್ಟ್ ಮಾಡಿ. ಮಸಲ್ ಮೆಮೊರಿ ಹಿಟ್ ಮಾಡ್ತಾ ಉಂಟು. ಸೊ ನೋಡೋಣ 35 ಕಿಲೋಸ್ ಎಷ್ಟು ರೆಪ್ಸ್ ಬರುತ್ತೆ ಅಂತ. ಒಂದು ಐದಾದರೂ ಬರಲೇಬೇಕು, ನೋಡೋಣ.
Please, Lord, give me a sign, a sign. I feel like I'm losing my mind. Is everybody in the world blind? Please, Lord, give me a sign, a sign.
Guys, ಐದು ಹೇಳಿದೆ, 10 ರೆಪ್ಸ್ ಹೊಡೆದಿದ್ದೀನಿ. ಬೌಂಡ್ರೀಸ್ ನಿಮ್ಮ ತಲೆಯಲ್ಲಿರೋದು. ನೀವು 5 ಹೊಡಿತೀನಿ ಅಂದರೆ 5 ಹೊಡಿತೀರ, 10 ಹೊಡಿತೀರಾ ಅಂದರೆ 10 ಹೊಡಿತೀರಾ. It's all here guys. 20. So basically ಒಂದು ಡಂಬಲ್ 20 ಕಿಲೋ. ಸೊ 40 kg ಉಂಟು ಇಲ್ಲಿ. 20 20 ಕಿಲೋಸ್. ತುಂಬ ವರ್ಷ ಆದಮೇಲೆ ಟ್ರೈ ಮಾಡ್ತಿರೋದು ನಾನು, ಒಂದು ವರ್ಷನೋ ಆಯಿತು.
Is everybody in the world blind? Please, Lord, give me a sign, a sign.
Guys, 40 kilos 5 reps ಹೊಡೆದಿದ್ದೀನಿ. It's been really long time weights ನಾನು ಎತ್ತದು ಬಿಟ್ಟು, but muscle memory is hitting back. I am happy.
Next time you'll sing along. Trust me, there's nothing wrong. I just need to carry on, cause society's a myth put there to make you sit. Listen to what they give. Don't ask questions, shut your lid. Yeah, don't ask questions, shut your lid. I need to run away from this and go get off the grid. Feel like my brain is overloaded, man, I'm losing it. Don't let
Guys, ಇವತ್ತದ್ದು workout ಎಲ್ಲ ಮುಗೀತು. ಚೆಸ್ಟ್ ಆ್ಯಂಡ್ ಟ್ರೈಸೆಪ್ ಇತ್ತು. It was good, productive day. ಇವತ್ತು ಹೊಸ ವೆಯ್ಟ್ಸ್ ಎತ್ತಿದೆ. ನಾನು ಮುಂಚೆ ತುಂಬ ಮುಂಚೆ ಎತ್ತುತ್ತಿದ್ದ ವೆಯ್ಟ್ಸ್ ಎತ್ತಿದ್ದೀನಿ. It's good. ಅದರ ಅರ್ಥ ಡೈಲಿ ಪ್ರೋಗ್ರೆಸ್ ಉಂಟು ಅಂತ. ತುಂಬ ಸ್ವೆಟ್ ಆಯ್ತಿದ್ದೀನಿ, ನೋಡ್ಬೋದು ನೀವು. ಆ್ಯಂಡ್ then ಇವತ್ತಿಗೆ ಅಲ್ಲಿ stop my vlog here. ಇನ್ನು ಮನೆಗೆ ಹೋಗಿ ಪ್ರೋಟೀನ್ ಕುಡಿದು ಊಟ ಮಾಡಬೇಕು. ಅದೇ ಗಾಡಿ ವಾಶ್ ಮಾಡ್ಸೋಕ್ಕೆ ಬಂದಿದೆ ಅಲ್ಲ, ವಾಶ್ ಮಾಡಿಸ್ಕೊಂಡು ಡೈರೆಕ್ಟ್ ಈಚೆ ಬಂದೆ, ಇನ್ನು ಮನೆಗೆ. ಸೊ ಚೆನ್ನಾಗಿ ನೀರು ಕುಡೀರಿ, ಕರೆಕ್ಟ್ ಟೈಮಿಗೆ ಊಟ ಮಾಡಿ, ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಿ. ಸೊ ನಾನು ಹೊರಡ್ತೀನಿ, ಸಿಗೋಣ ನಾಳೆ ವ್ಲಾಗಲ್ಲಿ. ಟಿಲ್ then take care, ಜೋಪಾನ. ನಾನು ಗಾಡಿ ತೋರಿಸ್ಬಿಡ್ತೀನಿ ಒಂದು ನಿಮಿಷ. ಅಲ್ಲುಂಟು, ಅಲ್ಲೇ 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 ವಾಶ್ ಮಾಡಿ ಚೆನ್ನಾಗಿ ಕಾಣಿಸ್ತಾ ಉಂಟು. So guys, till then take care, ಜೋಪಾನ, bye, love you all.